Taste Daily. Taste the Daily.
ಸಿಎಂರನ್ನ ಭೇಟಿ ಮಾಡಿದ ಸಚಿವ eshwar khandre ಸಿಎಂ ಕಚೇರಿಯಲ್ಲಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ವಿಧಾನಸಭೆ ಮೊಗಸಾಲೆಯಲ್ಲಿರುವಂತಹ ಸಿಎಂ ಕೊಠಡಿ ಅಲ್ಲೇ ಭೇಟಿಯಾಗಿದ್ದಾರೆ. ಜಾತಿ ಸಮೀಕ್ಷೆಯ ಕುರಿತಂತೆ ಸಿಎಂ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನಿನ್ನೆ ಲಿಂಗಾಯತ ಸಚಿವರು ಶಾಸಕರ ಸಭೆ ಇತ್ತು. ಜಾತಿ ಸಮೀಕ್ಷೆ ಕುರಿತಂತೆ ಸಭೆಯನ್ನ ನಡೆಸಿದ್ರು ನಾಯಕರುಗಳು. ಅಲ್ಲಿ ನಡೆದಂತ ಚರ್ಚೆಗಳ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪವನ್ನು ಕೂಡ ಮಾಡಲಾಗಿತ್ತು. ಅದೆಲ್ಲವನ್ನ ಇಟ್ಕೊಂಡು ಸಿಎಂರನ್ನ ಭೇಟಿ ಆಗಿರಬಹುದಾದ ಸಾಧ್ಯತೆ ಇದೆ. ಆ ವಿಚಾರಗಳನ್ನ ಸಿಎಂ ಮುಂದೆ ಕೂಡ ಚರ್ಚಿಸುವುದಕ್ಕೆ ಅಂತ ತೆರಳಿದಂಗಿದೆ. ಯಾಕಂದ್ರೆ ಇವತ್ತು ಸಿಎಂ ದಲಿತ ನಾಯಕರುಗಳು, ಸಚಿವರುಗಳು, ಶಾಸಕರುಗಳ ಜೊತೆಗೆ ಒಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಹಾಗೇನೆ ನಿನ್ನೆ ಪ್ರತ್ಯೇಕವಾಗಿ ದಲಿತ ನಾಯಕರುಗಳು ಕೂಡ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಆನಂತರ ಲಿಂಗಾಯತ ಸಮುದಾಯದ ನಾಯಕರುಗಳು ಕೂಡ ಮಾಡಿದ್ರು. ಹಾಗಾಗಿ ಸಿಎಂರನ್ನ ಇವತ್ತು ಮುಂಚಿತವಾಗಿ ಭೇಟಿ ಮಾಡಿ ಆ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯಿತು, ಏನೆಲ್ಲ ನಿರ್ಧಾರವನ್ನ ಕೈಕೊಂಡ್ವಿ, ಯಾರ್ಯಾರ ಅಭಿಪ್ರಾಯ ಏನೇನಿದೆ ಇದನ್ನು ತಿಳಿಸೋದಕ್ಕೆ ಆಗಮಿಸ್ದಂಗೆ ಕಾಣಿಸ್ತಾ ಇದೆ. ಟೋಟಲ್ ಆಗಿ ಲಿಂಗಾಯತ ಸಮುದಾಯದ ನಿರ್ಧಾರ ಏನು ಅನ್ನೋದನ್ನ ಸಿಎಂ ಗಮನಕ್ಕೆ ತರೋದಕ್ಕೆ ಅಂತ ಆಗಮಿಸ್ದಂಗೆ ಕಾಣಿಸ್ತಾ ಇದೆ. ಸಿಎಂ ಜೊತೆಗೆ ಈ ಬಗ್ಗೆ ಚರ್ಚಿಸಿರಬಹುದು. ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ರೀತಿಯಾದಂಥ ಬೇಸರಗಳಿಗಿದೆ. ಕೆಲವರು ಇದು ವೈಜ್ಞಾನಿಕವಾಗಿದೆ ಅಂತಿದ್ರೆ, ಇನ್ನು ಕೆಲವರು ಅವೈಜ್ಞಾನಿಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಸಮುದಾಯವಾರು ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸಮುದಾಯದ ನಾಯಕರುಗಳ ನೇತೃತ್ವದಲ್ಲಿ ಮಾಡಿದಂಥ ಮೀಟಿಂಗ್ಗಳಲ್ಲಿ ಏನ್ ನಿರ್ಧಾರ ಕೈಗೊಂಡಿದ್ದಾರೆ ಅನ್ನೋದು ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇದಕ್ಕಿದ್ದ ಹಾಗೆ eshwar khandre ಅವರ ಭೇಟಿ ನಿನ್ನೆ ನಡೆದಂಥ ಮೀಟಿಂಗ್ಗಳ ಬಗ್ಗೆ ಇರಬಹುದಾ? ಯಾವ ಕಾರಣಕ್ಕೆ ಭೇಟಿ ಆಗಿರಬಹುದು?
You may interfere with the Cooperation Act ಅಂತ.
ನಿತಿ, ಇವತ್ತು ವಿಧಾನಸಭೆಯ ಮೊಗಸಾಲೆಯಲ್ಲಿರುವಂತಹ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಮುಖ್ಯಮಂತ್ರಿಗಳನ್ನ ಸಚಿವ eshwar khandre ಅವರು ಭೇಟಿ ಮಾಡಿದ್ದಾರೆ.
We don't want to interfere with the 24 amendment ಇದು. ಅದಕ್ಕೆ we are making very clear that data
ನಿನ್ನೆ ರಾತ್ರಿ ಲಿಂಗಾಯತ ಸಮುದಾಯದ ಸಚಿವರು ಮತ್ತೆ ಶಾಸಕರ ಜೊತೆ eshwar khandre ಅವರು ಸಭೆಯನ್ನು ನಡೆಸಿದ್ರು. ಪ್ರಸಕ್ತ ಹೊಸದಾಗಿ ಜಾತಿ ಗಣತಿ ಸಮೀಕ್ಷೆಯನ್ನು ನಡೆಸೋದಕ್ಕೆ ಸರ್ಕಾರ ಮುಂದಾಗಿರುವಂತಹ ಹಿನ್ನೆಲೆಯಲ್ಲೇ ಲಿಂಗಾಯತ ಸಮುದಾಯದ ಒಳಪಂಗಡಗಳನ್ನು ಕೂಡ ಸರಿಯಾಗಿ ಈ ಬಾರಿ ಕ್ರಮಬದ್ಧವಾಗಿ ಒಂದು ಕಡೆ ಸೇರಿಸಬೇಕು, ಮತ್ತೆ ಜಾತಿ ಕಾಲಂನಲ್ಲಿ ಬೇರೆ ಬೇರೆ ಒಳಪಂಗಡಗಳ ಹೆಸರನ್ನ ನಮೂದು ಮಾಡಲಾಗ್ತಾ ಇದೆ. ಅದನ್ನ ಸರಿಪಡಿಸುವಂತಹ ನಿಟ್ಟಿನಲ್ಲಿ ಈ ಬಾರಿ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ನಿನ್ನೆ ಚರ್ಚೆಯನ್ನ ಮಾಡಲಾಗಿತ್ತು. ಜೊತೆಗೆ ಅದೇ ವಿಚಾರವನ್ನ ಇವತ್ತು ಮುಖ್ಯಮಂತ್ರಿಗಳ ಮುಂದೆ ಕೂಡ ಇಟ್ಟಿದ್ದಾರೆ. ಜಾತಿ ಸಮೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಲಿಂಗಾಯತ ಸಮುದಾಯದ ಸುಮಾರು 59 ಒಳಪಂಗಡಗಳೇನಿದೆ, ಆ ಎಲ್ಲ ಒಳಪಂಗಡಗಳನ್ನು ಕೂಡ ವೀರಶೈವ ಲಿಂಗಾಯತ ಸಮುದಾಯ ಅಂತೇಳಿ ಒಟ್ಟಾಗಿ ಒಂದು ಕಡೆ ತರಬೇಕು. ಇದರಿಂದ ನಮ್ಮ ಸಂಖ್ಯೆ ಎಷ್ಟಿದೆ ರಾಜ್ಯದಲ್ಲಿ ಅನ್ನುವಂಥದ್ದು ಅಧಿಕೃತವಾಗಿ ಗೊತ್ತಾಗತ್ತೆ. ಈಗ ಹಿಂದೆ ಕಾಂತರಾಜ್ ಅವರು ಮಾಡಿರುವಂತಹ ವರದಿಯಲ್ಲಿ ಸಮುದಾಯದ ಒಳಪಂಗಡಗಳನ್ನ ಬೇರೆ ಬೇರೆ ಜಾತಿಗಳಿಗೆ ಸೇರ್ಪಡೆ ಮಾಡಲಾಗಿತ್ತು. ಜೊತೆಗೆ ಕೆಲವರು ಲಿಂಗಾಯತ ಅಂತೇಳಿ ಜಾತಿ ಕಾಲಂನಲ್ಲಿ ಬರ್ತಿದ್ರೆ, ಕೆಲವರು ವೀರಶೈವ ಅಂತೇಳಿ ಜಾತಿ ಕಾಲಂಗಳಲ್ಲಿ ಬರ್ತಿದ್ದಾರೆ. ಕೆಲವು ಉಪಪಂಗಡಗಳು ತಮ್ಮ ಉಪಪಂಗಡದ ಹೆಸರುಗಳನ್ನೇ ಅಧಿಕೃತವಾಗಿ ಜಾತಿ ಕಾಲಂಗಳಲ್ಲಿ ಹಾಕ್ತಾ ಇದ್ರು. ಇದೆಲ್ಲದರಿಂದ ಕೂಡ ನಮ್ಮ ಸಂಖ್ಯೆ ಇವತ್ತು ಕಡಿಮೆ ಆಗೋದಕ್ಕೆ ಕಾರಣ ಆಗಿದೆ. ಆ ಕಾರಣಕ್ಕೆ ಎಲ್ಲ ಒಳ ಪಂಗಡಗಳನ್ನು ಕೂಡ ಒಟ್ಟಾಗಿ ಸೇರಿಸಿ ವೀರಶೈವ ಲಿಂಗಾಯತ ಅಂತೇಳಿ ಆ ಜಾತಿ ಕಾಲಂನಡಿ ಸೇರಿಸ್ಬೇಕು. ಏನು ಸಮೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ಇದನ್ನ ಸಮೀಕ್ಷೆ ಮಾಡುವಂತವರಿಗೆ ಇದನ್ನ ನೀವು ತಿಳಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಇವತ್ತು eshwar khandre ಅವರು ಸಲ್ಲಿಸಿರುವಂತದ್ದು ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.